ರಾಯಲ್ ಹಿಟ್ಟು.
ಒಂದಾನೊಂದು ಕಾಲದಲ್ಲಿ ಭವ್ಯವಾದ ಅರಮನೆಗಳು ಹೊಳೆಯುತ್ತಿದ್ದ ಮತ್ತು ರಾಜಮನೆತನದ ಜೀವನವು ತೆರೆದುಕೊಳ್ಳುತ್ತಿದ್ದ ಅಲ್ಜೀರಿಯಾದ ಗಲಭೆಯ ಸಾಮ್ರಾಜ್ಯದ ಹೃದಯಭಾಗದಲ್ಲಿ ಅಮೇಲಿಯಾ ರಾಜಕುಮಾರಿ ವಾಸಿಸುತ್ತಿದ್ದಳು. ತನ್ನ ಸ್ಥಾನದಲ್ಲಿರುವ ಅನೇಕರಂತೆ ಅಮೇಲಿಯಾ ತನ್ನ ರಾಜಮನೆತನದ ಸ್ಥಾನಮಾನದೊಂದಿಗೆ ಬಂದ ಐಶ್ವರ್ಯ ಮತ್ತು ಶ್ರೀಮಂತಿಕೆಯಿಂದ ವಶಪಡಿಸಿಕೊಂಡಿರಲಿಲ್ಲ. ಅವಳ ಜೀವನ ಸರಳವಾಗಿತ್ತು. ಅವಳು 24ನೇ ವಯಸ್ಸಿನಲ್ಲಿ ತನ್ನ ಬಿರುದು ಐಷಾರಾಮಿಯನ್ನು ತ್ಯಜಿಸಿದಳು. ಬೇಕರ್ನ ಏಪ್ರಾನ್ಗಾಗಿ ರಾಯಲ್ ಗೌನ್ಗಳನ್ನ ವ್ಯಾಪಾರ ಮಾಡಿದಳು. ಸರಳ ಬೇಕರಿಯಲ್ಲಿ ಅವಳು ಸಾಂತ್ವನ ಮತ್ತು ಉದ್ದೇಶವನ್ನು ಕಂಡುಹಿಡಿದಳು. ಅರಮನೆಯ ಗೋಡೆಗಳ ಆಚೆಗೆ ಅವಳ ನಿಜವಾದ ಉದ್ದೇಶವನ್ನು ಹುಡುಕುತ್ತಿದ್ದಳು.
Good morning. ಏನ್ ಕೊಡ್ಲಿ ನಿಮ್ಗೆ?
ನನ್ಗೆ ಆ ಚಾಕ್ಲೇಟ್ ಕೇಕ್ ಸಿಗತ್ತಾ?
ಸ್ವೀಟ್ ತಿನ್ನೋ ಸಮಯ ಅಲ್ಲ ಇದು ಡಿಯರ್. ಒಂದ್ ಹೇಳ, ಕ್ರೋಸಾಂಟ್ ಸ್ಪೆಲ್ಲಿಂಗ್ ಹೇಳಿದ್ರೆ ನಾನು ಅದನ್ನ ನಿನ್ ಕೊಡ್ತೀನಿ.
CROISSANT.
ಸರಿಯಾಗಿ ಹೇಳ್ದೆ. ಒಂದ್ ಚಾಕ್ಲೇಟ್ ಕ್ರೋಸಾಂಟ್ ಬರ್ತಾ ಇದೆ ನಿನ್ಗೆ.
ಇನ್ನೂ ಆಟಾಡ್ತಿರೋ ಟೀಚರಾ ಹೈನೆಸ್?
ಹಾಗೆಲ್ಲ ಏನೂ ಇಲ್ಲ, ಪ್ಲೀಸ್. ನಾನು ಏನ್ ಮಾಡ್ತಾ ಇದ್ದೀನಿ? Hi dad.
Amelia ಮಗಳೇ, ಕೆಲಸ ಹೇಗ್ ನಡೀತಾ ಇದೆ?
ಚೆನ್ನಾಗಿದೆ. ಕಪ್ ಕೇಕ್ಸ್ ಅಂತೂ ಅದ್ಭುತವಾಗಿ ಹೋಗ್ತಾ ಇದೆ. ಪ್ಯಾಲೇಸಲ್ಲೆಲ್ಲ ಹೇಗಿದೆ?
ನಾವು ನಿನ್ನನ್ನ ಮಿಸ್ ಮಾಡ್ಕೊಳ್ತಿದೀವಿ. ರಾಯಲ್ ಟ್ಯೂಟರಿಂಗ್ ಸ್ಥಾನ ಇನ್ನೂ ತೆರೆದಿರುತ್ತೆ ಮಗಳೇ.
ಡ್ಯಾಡ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು ಡ್ಯಾಡ್. Good morning. ಇವತ್ತು ನಾನು ನಿಮ್ಗೇನ್ ಕೊಡ್ಲಿ? ಸರಿ, ನಿಮ್ಗೇನ್ ಬೇಕೋ ಅದನ್ನ ಪಿಕ್ ಮಾಡಿ.
ನನಗೆ ಆ ರೈನ್ಬೋ ಸ್ಪ್ರಿಂಕಲ್ಸ್ ಬೇಕು.
ನನಗೆ ಚಾಕ್ಲೇಟ್ ರಾಕಿ ರಸ್ತೆ ಬೇಕು ಅಮ್ಮ.
ಅದ್ಭುತವಾದ ಆಯ್ಕೆ ಬರ್ತಾ ಇದೆ ನೋಡಿ. ಒಂದ್ ವೇಳೆ ನೀವೇನಾದ್ರೂ ಪ್ರಿನ್ಸೆಸ್ ಅಮೇಲಿಯಾನ ಅದೇ ಥರ ಕಾಣ್ತೀರಾ? ಓ, ಅದೊಂದು ಸಿಲ್ಲಿ ಕಾಸ್ಟ್ಯೂಮ್ ಪಾರ್ಟಿ ಅಷ್ಟೇ.
ಧನ್ಯವಾದ.
Welcome princess, ನಿಮ್ಮ ಕೇಕನ್ನ ಎಂಜಾಯ್ ಮಾಡಿ.
ಮತ್ತೆ ನೀವು ಯಾರ ಹತ್ರನೋ ಸಿಕ್ಕಾಕೊಂಡ್ಬಿಡ್ತಾ ಇದ್ರಿ ಅನ್ಸುತ್ತೆ.
ಅವ್ರಿಗೆ ಗೊತ್ತಾದ್ರೆ ಅಷ್ಟೇ. ಕೆಲ್ವೊಂದ್ಸಲ ನನ್ ಹಳೇ ಜೀವನ ಮಿಸ್ ಮಾಡ್ಕೋತೀನಿ, ಆದ್ರೆ ಸಾಮಾನ್ಯವಾಗಿ ಕಲ್ಸೋಕ್ ಇಷ್ಟಪಡ್ತೀನಿ.
ಯಾಕೆ ಮಾಡಬಾರ್ದು ನೀವು? ನೀವು ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ.
ಈಗಿನ ಸಂದರ್ಭದಲ್ಲಿ ಕಲ್ಸೋ ಕೆಲ್ಸಕ್ಕೆ ದುಡ್ಡು ಬರೋದೇ ಇಲ್ಲ. ಈಗ ಕೊನೆ ಪಕ್ಷ ಓಡಾಡೋದಕ್ಕಾದ್ರೂ ದುಡ್ಡು ಸಿಗತ್ತೆ.
ಸರಿ, ಹಾಗಾದ್ರೆ ನಾವು ಪ್ಲಾನ್ ಬಿನ ಮಾಡೋಣವಾ?
Plan B?
ಹೌದು, ಬುದ್ಧಿವಂತರಾಗಿರಿ, ಮತ್ತೆ ಮುಂದೆ ಏನಾಗುತ್ತೋ ಗೊತ್ತಿರೋಲ್ಲ ನಮ್ಗೆ.
ಓ ಡಿಯರ್, ಹೊರಗಡೆ ಮಳೆ ಬರ್ತಾ ಇದೆ. ಕಾಫಿಗೇನಾದ್ರೂ ತಡ ಆಗಿದ್ಯಾ? ಇಲ್ಲ, ನಿಮ್ಗೇನ್ ಬೇಕು ಅಂತ ಹೇಳಿ. ಒಂದು ಬಿಸಿ ಬಿಸಿ ಕಾಫಿ ಪ್ಲೀಸ್. ಬೆಟ್ಟದಷ್ಟು ಕೆಲ್ಸ ಇದೆ ಪೇಪರ್ ವರ್ಕ್ ಮಾಡೋಕೆ. ದಿನ ಕಷ್ಟ ಆಯ್ತಾ? ನಿನಗಂದಾಜೇ ಇಲ್ಲ. ಕಲ್ಸೋದು ಅಂದ್ರೆ ನನಗ್ ತುಂಬಾ ಇಷ್ಟ, ಆದ್ರೆ ಕೆಲ್ವೊಂದ್ಸಲ ಕೆಲ್ಸ ಜಾಸ್ತಿ ಆಗ್ಬಿಡತ್ತೆ. ಮಕ್ಳೇ ನಿನ್ಗೆ ಪರೀಕ್ಷೆ ಮಾಡ್ಬಿಡ್ತಾರೆ. ನೀವು ಟೀಚರಾ? ಒಂದ್ ಎಲಿಮೆಂಟ್ರಿ ಸ್ಕೂಲಲ್ಲಿ ಕೆಲ್ಸ ಮಾಡ್ತೀನಿ. ನಿನ್ಗೂ ಇಂಟ್ರೆಸ್ಟ್ ಇದೆ ಅನ್ಸತ್ತೆ? ನಾನ್ ಯಾವಾಗ್ಲೂ ಟೀಚರ್ ಆಗ್ಬೇಕು ಅಂತಿದ್ದೆ. ನಿಜ್ವಾಗ್ಲೂ? ಮತ್ಯಾಕಾಗ್ಲಿಲ್ಲ? ಜೀವನ ಹಾಗಿದೆ. ಈ ಬೇಕ್ರಿ ಶಾಪ್ ಹಾಗೆ ನಡೆಯೋದಿಲ್ಲ ಅಲ್ವಾ? ಸ್ವಲ್ಪ ಬಿಲ್ಸ್ ಇದೆ ಪೇ ಮಾಡಕ್ಕೆ. ಖರ್ಚಾ? ಹಾ, ಜವಾಬ್ದಾರಿಗಳು. ನಿಂಗ್ ಗೊತ್ತಾ, ನಮ್ ಸ್ಕೂಲಲ್ಲಿ ಒಬ್ರು ಟೀಚರು ಒಂದ್ ವಾರದಿಂದ ಕಾಣೆ ಆಗೋದ್ರು. ಲೀವ್ ಹಾಕ್ದೇನೆ ಹೊರಟೋದ್ರು. ಅದು ಫುಲ್ ಟೈಮ್ ಟೀಚಿಂಗ್ ಅಲ್ಲ, ಆದ್ರೆ ಟೈಮ್ ಸಿಕ್ಕಾಗ್ ಮಾಡ್ಬೋದು. ನಿಜ ಹೇಳ್ತಿದ್ದೀರಾ? ಖಂಡಿತ್ವಾಗ್ಲು. ಮಕ್ಳಿಗೆ ನೀನು ಇಷ್ಟ ಆಗ್ಬೋದು. ನಿನ್ನಲ್ಲಿ ಆ ಒಂದು ಅದ್ಭುತವಾದ ಕಲೆ ಇದೆ, ಮತ್ತೊಂದು ಹೊಳಪು ಇದೆ. ನನಗ್ ಗೊತ್ತಾಗ್ತಿಲ್ಲ, ಆದ್ರೆ ಇಲ್ಲಿ ಕೆಲ್ಸ ಇದೆ ನನ್ಗೆ. ಕೆಲ್ವೊಂದ್ಸಲ ಅವಕಾಶಗಳು ಬಾಗಿಲ್ ತಟ್ಟತ್ತೆ, ಆಗ ನಾವದನ್ನ ಒಪ್ಕೋಬೇಕು, ಇಲ್ಲಾಂದ್ರೆ ಪಶ್ಚಾತ್ತಾಪ ಪಡೋ ಹಾಗಾಗ್ಬಿಡತ್ತೆ. ಸರಿ ಆಗ್ಲಿ, ನಾನ್ ಮಾಡ್ತೀನಿ, ಅಪ್ಲೈ ಮಾಡ್ತೀನಿ. ಅದ್ಭುತ! ನಾನ್ ನಿನ್ಗೆ ನನ್ ಕಾರ್ಡ್ ಕೊಡ್ತೀನಿ.
ಆ ಸಂಕ್ಷಿಪ್ತ ಸಂಭಾಷಣೆಯ ನಂತರ ಅಮೆಲಿಯಾ ಒಮ್ಮೆಗೆ ಉದ್ವೇಗ ಮತ್ತು ಉತ್ಸುಕಳಾದಳು. ಅವಳಿಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಮತ್ತೆ ಮರುದಿನ ಬೆಳಿಗ್ಗೆ ತನ್ನ ಸಂದರ್ಶನಕ್ಕಾಗಿ ಶಾಲೆಗೆ ಬಂದಳು.
ಸೊ ಮಿಸ್ ಅಮ್ಯೂಲಿಯಾ, ಸರ್ನೇಮ್ ಇಲ್ವಾ? ಅಮ್ಯೂಲಿಯಾ ಅಂತ ಕರೆದ್ರೆ ಸಾಕು ಪ್ಲೀಸ್.
ಒಳ್ಳೇದು, ನಿನ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನನ್ಗೆ ಎಕ್ಸ್ಪೀರಿಯನ್ಸ್ ಇಲ್ದೇ ಇರ್ಬೋದು, ಆದ್ರೆ ಇದು ನನ್ಗೆ ಪ್ಯಾಷನ್. ನಾನ್ ಸಣ್ಣೋಳಿದ್ದಾಗಿಂದನೂ ಟೀಚಿಂಗ್ ಕೆಲ್ಸನ ಕನಸ್ಕಂಡಿದ್ದೆ ನಾನು. ಯಾಕ್ ಹಾಗೆ? ಎಜುಕೇಷನ್ ಅನ್ನೋದು ಈಕ್ವಲೈಸರ್ ಅಂತ ನಾನ್ ನಂಬ್ತೇನೆ. ಅದೊಂದು ಅದ್ಭುತ, ಮಕ್ಳಿಗೆ ಅವಕಾಶಗಳನ್ನ ಕೊಡುತ್ತೆ. ಪ್ರತಿಯೊಂದು ಮಕ್ಳಿಗೂ ಅವಕಾಶ ಸಿಗತ್ತೆ. ಒಂದು ಅದ್ಭುತವಾದ ಎನರ್ಜಿ ಕ್ರಿಯೇಟ್ ಮಾಡತ್ತೆ. ಇದೊಂದು ಅದ್ಭುತವಾದ ಹೇಳಿಕೆ. ಆದ್ರೆ ಟೀಚಿಂಗ್ ಅನ್ನೋದು ಪ್ಯಾಷನ್ ಆಗೋದಕ್ಕಾಗಲ್ಲ. ತುಂಬಾ ಕಷ್ಟಪಡ್ಬೇಕು, ಹೆಚ್ಚು ಸಮಯ ಕಷ್ಟಪಡ್ಬೇಕು. ನಾನು ತುಂಬಾ ಕಷ್ಟಪಡ್ತೀನಿ. ನನ್ನ ಬೇಕ್ರಿನಲ್ಲಿ 10 ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ. ಅದಕ್ಕಿಂತ ಹೆಚ್ಚು ಸಮಯ ಸಿಕ್ಕಿದ್ರೂ ಮಾಡ್ತೀನಿ. ಟೀಚಿಂಗ್ ಅನ್ನೋದು ನನಗೆ ಅಷ್ಟು ಇಷ್ಟ ಆಗಿರೋದ್ರಿಂದ ಟೀಚಿಂಗಿಂದ ಮಕ್ಕಳನ್ನ ಬದಲಾಯಿಸ್ಬೋದು. ಅವರು ನಮ್ಮ ನಾಡಿನ ನಾಳಿನ ಭವಿಷ್ಯ. ಆಗ್ಲಿ ಅಮೇಲಿಯಾ, ನೀನೀಗಾಡಿದ ಮಾತು ನನಗೆ ತುಂಬಾ ಇಷ್ಟ ಆಯ್ತು. ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾರ್ಟಿನಸ್ ನಿಮ್ಗೆ ಎಲ್ಲಾನೂ ಹೇಳ್ತಾರೆ. ಸದ್ಯಕ್ಕೆ ಗುಡ್ ಲಕ್. ಆದಷ್ಟು ಬೇಗ ಮತ್ತೆ ಸಿಗೋಣ. Thank you.
ತರಗತಿಯ ಬಾಗಿಲಿನ ಕಡೆಗೆ ನಡೆದಾಗ ಅವರ ಮಾತುಗಳಲ್ಲಿ ಸಂಯಮದ ಸುಳಿವಿತ್ತು. ಅವಳು ಅಮೇಲಿಯ ಕಡೆಗೆ ತಿರುಗಿ ಅವಳನ್ನು ನೋಡುತ್ತಲೇ ಅವರಿಬ್ಬರೂ ಕ್ಲಾಸ್ ರೂಮ್ನ ಕಡೆಗೆ ನಡೆದರು. ಅವಳ ಮಾತುಗಳಲ್ಲಿ ಏನೋ ಇದೆ ಎಂಬುದು ಅವಳಿಗೆ ತಿಳಿದಿತ್ತು.
ಅಮೇಲಿಯಾ ಡಿಯರ್, ನನಗ್ ತುಂಬಾ ಭಯ ಆಗ್ತಾ ಇದೆ. ಒಂದೇ ಒಂದು ವಿಷಯನ ನಿನಗ್ ತಿಳಿಸೇ ಇಲ್ಲ. ಏನದು? ನೀನಿವಾಗ ತಗೊಳ್ತಾ ಇರೋಂಥ ಕ್ಲಾಸು ಅದೊಂದು ಸ್ಪೆಷಲ್ ಬಂಚ್. ಎಂತ ಸ್ಪೆಷಲ್ ಅಂದ್ರೆ ಅದೊಂದು ಚಾಲೆಂಜಿಂಗ್ ಗ್ರೂಪೇ ಆಗಿರತ್ತೆ. ಅವ್ರನ್ನ ತೊಂದರೆ ಕೊಡೋರು ಅಂತೀವಿ. ತುಂಬಾ ತುಂಟು ಹುಡುಗರು ಅವರು. ಹೇಳೋದಕ್ ಕಷ್ಟ ಆಗ್ತಿದೆ. ಆದ್ರೆ ಈಗ ಹೇಳೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ. ಅವರಿಂದಾಗಿ ನೀನು ಕೆಲ್ಸ ಬಿಟ್ರೂ ಬಿಡ್ಬೋದು. ನಾನ್ ನಿನಗ್ ಮುಂಚೆನೇ ಹೇಳ್ಬೇಕಿತ್ತು. ಈ ಕಷ್ಟಕ್ಕೆ ನಿನ್ನ ದೂಡ್ತಾ ಇರೋದ್ರಿಂದ ನನಗ್ ಬೇಜಾರಾಗ್ತಿದೆ. ಆದ್ರೆ ನಿನ್ ಬಗ್ಗೆ ನನ್ಗೆ ನಂಬಿಕೆ ಇದೆ ಅಮೇಲಿಯಾ. ನೀನ್ ಆ ಮಕ್ಕಳನ್ನ ಖಂಡಿತ ದಾರಿಗ್ ತರ್ತೀಯ. ನನ್ ಕೈಲಾಗಿದ್ದನ್ನ ಮಾಡ್ತೀನಿ. ಗುಡ್ ಲಕ್, ಖಂಡಿತ ನೀನ್ ಮಾಡ್ತೀಯ.
ರಾಜಕುಮಾರಿ ಅಮೇಲಿಯ ತರಗತಿ ಮುಂಭಾಗದಲ್ಲಿ ನಿಂತಿದ್ದಳು. ಅವಳ ಕಣ್ಣುಗಳು ಅವಳು ನೋಡಿದ ಅಪನಂಬಿಕೆಯಿಂದ ವಿಶಾಲವಾಗಿದ್ದವು. ಕೋಲಾಹಲ ಮತ್ತು ಗಲಾಟೆ ಸುಂಟರಗಾಳಿಯಿಂದ ಕೊಠಡಿ ಅವ್ಯವಸ್ಥವಾಗಿತ್ತು. ಹಿಂದೆ ಇಬ್ಬರು ಹುಡುಗರು ಪೇಪರ್ ಪ್ಲೇನ್ ಸ್ಪರ್ಧೆಯಲ್ಲಿ ತೊಡಗಿದ್ದರು. ಅವರ ಪ್ಲೇನ್ಸ್ ರಾಜಕುಮಾರಿ ಅಮೇಲಿಯಾ ತಲೆ ಮೇಲೆ ಹಾರುತ್ತಿದ್ದವು. ಮತ್ತೊಂದು ಕಡೆ ಹುಡುಗಿಯರ ಗುಂಪು ಜೋರಾಗಿ ಗಾಸಿಪ್ ಮಾಡುತ್ತಾ ನಗುತ್ತಿದ್ದರು. ರಾಜಕುಮಾರಿ ಅಮೆಲಿಯಾ ಉಪಸ್ಥಿತಿ ಇರುವುದನ್ನು ಕೂಡ ನಿರ್ಲಕ್ಷ್ಯ ಮಾಡಿದ್ದರು. ಒಬ್ಬ ಹುಡುಗ ತಲೆ ಕೆಳಗೆ ಮಾಡಿ ನಿಂತಿದ್ದರೆ ಮಿಕ್ಕವರು ಅವನನ್ನು ಹುರಿದುಂಬಿಸುತ್ತಿದ್ದರು. ಎಲ್ಲರ ಗಮನ ಅವನ ಕಡೆ ಇತ್ತು. ಇನ್ನೊಬ್ಬ ವಿದ್ಯಾರ್ಥಿ ಡೆಸ್ಕ್ನ ಕೆಳಗೆ ತೆವಳುತ್ತಾ ಬಂದ. ಇನ್ನೊಬ್ಬರ ಶೂ ಲೇಸ್ಗಳನ್ನು ಕಟ್ಟಿದ. ಬೇಸರದಿಂದ ಕಾಣುವ ಹುಡುಗ ತನ್ನ ಮೇಜಿನ ಮೇಲೆ ಮಾರ್ಕರ್ನಲ್ಲಿ ಬರೆಯುತ್ತಿದ್ದ.
ಮೂರು ಮಕ್ಕಳು ಸುಕ್ಕುಗಟ್ಟಿದ ಕಾಗದದ ಚೆಂಡಿನೊಂದಿಗೆ ಕ್ಯಾಚ್ನ ಪೂರ್ವ ಸಿದ್ಧತೆಯಿಲ್ಲದೆ ಆಟ ಆಡಿ ಮೀನಿನ ತೊಟ್ಟಿಯಲ್ಲಿ ಸ್ವಲ್ಪ ಮಟ್ಟಿಗೆ ಬಾಲನ್ನು ಕಳೆದುಕೊಂಡರು. ಒಂದು ಹುಡುಗಿ ಕೋಣೆಯ ಮಧ್ಯಭಾಗದಲ್ಲಿ ವೃತ್ತಾಕಾರದಲ್ಲಿ ತಿರುಗುತ್ತಿದ್ದಳು. ಅವಳು ತುಂಬಾ ಜೋರಾಗಿ ಕಿರುಚುತ್ತಿದ್ದಳು.
ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಅಮೇಲಿಯಾ, ನಿಮ್ಮ ಹೊಸ ಟೀಚರ್.
ಧ್ವನಿಗಳು ಹೆಚ್ಚಾಗಿ ನಗು ಮತ್ತು ಪಾದಗಳ ಶಬ್ದದಿಂದ ಯಾರೂ ಕೂಡ ಗಮನ ಹರಿಸಲಿಲ್ಲ.
ಸರಿ ಆಗ್ಲಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗುಡ್ ಮಾರ್ನಿಂಗ್. ಇವತ್ತು ಒಂದು ಅದ್ಭುತವಾದ ಆಟ ಆಡೋಣ. ಯಾರಿಗೆ ಬೆಲೂನ್ಸ್ ಇಷ್ಟ? ಇವಾಗ ನಾವು ಆಟ ಆಡ್ತಾ ಇದ್ದೀವಿ. ಈ ಬೆಲೂನ್ಸ್ ಪ್ಯಾಕನ್ನ ನಾನು ಪಾಸ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ರು ಒಂದೊಂದನ್ನ ತಗೊಂಡು ಅದನ್ನ ಊದ್ಬೇಕು. ಆಮೇಲಿಂದ ಪರ್ಮನೆಂಟ್ ಮಾರ್ಕರಿಂದ ನಿಮ್ ಹೆಸರನ್ನ ಆ ಬೆಲೂನ್ ಮೇಲೆ ಬರೀರಿ. ಮತ್ತೀಗ ಅದನ್ನ ಮೇಲಕ್ಕೆ ಸೇರಿ. ಓಕೆ, ಈಗ ನಿಮ್ಮ ಟಾಸ್ಕು ನಿಮ್ ಹೆಸರಿರೋ ಬೆಲೂನ್ನ ಹುಡುಕ್ಬೇಕು. ಅದಕ್ಕೆ ನಿಮ್ಗೆ 3 ನಿಮಿಷ ಸಮಯ ಇರೋದು. ಹುಡುಕಿ. ಸಮಯ ಮುಗೀತು. ಯಾರಾದ್ರೂ ನಿಮ್ ಬೆಲೂನ್ನ ಹುಡುಕುದ್ರಾ? ಈಗ ಮುಖ್ಯವಾದ ವಿಷಯ ಏನಂದ್ರೆ, ಈಗ ನಾನು ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಪಕ್ಕದಲ್ಲಿರೋರ್ ಹತ್ರ ಬಲೂನನ್ನ ತಗೊಂಡು ಅದ್ರಲ್ಲಿ ಯಾರ ಹೆಸರಿದ್ಯೋ ಅವರಿಗೆ ಪಾಸ್ ಮಾಡ್ಬೇಕು. ನೋಡಿ ಮಕ್ಳ, ಈ ಬೆಲೂನ್ಸು ಒಂದು ಹ್ಯಾಪಿನೆಸ್ ಇದ್ದ ಹಾಗೆ. ನಮ್ ಬೆಲೂನ್ಸನ್ನ ನಾವು ಹುಡ್ಕೊಳ್ವಾಗ ಅದು ನಮ್ಗೆ ತುಂಬಾ ಖುಷಿ ಕೊಡತ್ತೆ. ಆದ್ರೆ ಮತ್ತೊಬ್ರು ಖುಷಿನ ನಾವು ಹುಡ್ಕೋಕ್ ಹೋದಾಗ ಖಂಡಿತ್ವಾಗ್ಲೂ ನಮ್ ಖುಷಿನ ಹುಡ್ಕೋದಕ್ಕೆ ಸಹಾಯ ಆಗತ್ತೆ.
ಮಿಸ್ ಅಮೇಲಿಯಾ, ನಾಳೆ ನಾವು ಇದನ್ನ ಮತ್ತೆ ಮಾಡಬಹುದಾ?
ಆ ಕ್ಲಾಸ್ ಅಷ್ಟ್ ಎಂಗೇಜ್ ಆಗಿರೋದನ್ನ ಇಲ್ಲಿವರೆಗೆ ನೋಡಿಲ್ಲ. ಎಮೆಲಿಯಾ, ನೀವು ಫುಲ್ ಟೈಮ್ ಆಗಿ ಯಾಕೆ ಇಲ್ಲಿ ಕೆಲ್ಸ ಮಾಡಬಾರ್ದು? ನಿಜವಾಗ್ಲೂ ನಾನು? ಹೌದು, ಖಂಡಿತ. I'm sorry, ಅದು ನಾನು ತುಂಬಾ ದಿನದಿಂದ ಆಸೆ ಪಡ್ತಿದ್ದೆ. ಸಾರಿ ಕೇಳೋ ಅಗತ್ಯ ಇಲ್ಲ. ಇದು ನಿನ್ಗೆ ಎಷ್ಟು ಮುಖ್ಯ ಅನ್ನೋದು ನನ್ಗೆ ಅರ್ಥ ಆಗತ್ತೆ. ನಿನ್ನ ಪ್ಯಾಷನ್ನೇ ಬೇಕಾಗಿರೋದು ಖಂಡಿತ್ವಾಗ್ಲೂ ಈ ಮಕ್ಕಳಿಗೆ. ಓಕೆ ಒನ್ ಎಲಿಮೆಂಟ್ರಿಗೆ ನಿನ್ಗೆ ಸ್ವಾಗತ. ಮಂಡೆಯಿಂದ ಸ್ಟಾರ್ಟ್ ಮಾಡ್ಕೋ. ಅವಕಾಶಕ್ಕಾಗಿ ಧನ್ಯವಾದ. ನಿಮ್ಮ ಹೆಸರು ಉಳಿಸ್ತೀನಿ ನಾನು.
ಸರಿ, ಈ ದಿನ ಹೇಗಿತ್ತು?
ಅದ್ಭುತವಾಗಿತ್ತು. ನನ್ನ ಪ್ರಕಾರ ನಾನಿಷ್ಟಪಟ್ಟಿದ್ ನನಗ್ ಸಿಕ್ತು.
ಗೆಲುವಿಗಾಗಿ ಪ್ಲಾನ್ ಬಿ.
ಗೆಲುವಿಗಾಗಿ ಪ್ಲಾನ್ ಬಿ.
ಕೆಲವೊಮ್ಮೆ ನಮ್ಮ ಸಂತೋಷದ ಹಾದಿಯು ಸರಳ ರೇಖೆಯಾಗಿರೋದಿಲ್ಲ. ಆದರೆ ಧೈರ್ಯ ಮತ್ತು ಹುಮ್ಮಸ್ಸಿನಿಂದ ನಾವು ಯಾವಾಗಲೂ ನಮ್ಮ ದಾರಿಯನ್ನು ಕಂಡುಕೊಳ್ಳಬಹುದು.